ಡಾಕ್ಯುಮೆಂಟ್ ಎಲ್ಲ ಸರಿ ಇದೆ ಆದರೆ ನೀನು ಪಾಸ್ ಮಾಡೋಕ್ಕಾಗಲ್ಲ ಯಾಕೆ ಸರ್ ಎಲ್ಲೆಲ್ಲ ಇರುವಾಗ ಎಲ್ ಬೋರ್ಡ್ ಇರಬೇಕು ಮಿರರೇ ಇಲ್ವಲ್ಲಯ್ಯ ಆರು ತಿಂಗಳು ಬಿಟ್ಟು ಮತ್ತೆ ಎಲ್ಲೆಲ್ಲ ಅಪ್ಲೈ ಮಾಡು ಆಮೇಲೆ ನೋಡೋಣ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಕರೀತಾರೆ ಸರ್ ಅಂತ ದೇವಸ್ಥಾನದಲ್ಲಿ ಎದ್ಕೊಂಡು ಇಷ್ಟು ಅನ್ಯಾಯ ಮಾಡ್ತಿದಾರಲ್ಲ ಸರ್ ನಿಮ್ಗೆ ಒಂದು ಸ್ವಲ್ಪನು ಪಾಪ ಪ್ರಜ್ಞೆ ಕಾಡಲ್ವಾ ಪಾಪ ಪ್ರಜ್ಞೆ ಕೆಲಸ ತಗೊಳಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಗೊತ್ತಾ ಇಲ್ಲಿ ಫ್ರೀಯಾಗಿ ಆಗಿ ಸಿಗಲ್ಲ ಸಿಗೋಲ್ಲ ಸಾರ್ವಜನಿಕರ ಸೇವೆ ಮಾಡೋಕೆ ಕೆಲಸ ಸರ್ ಇದು ಆದ್ರೆ ನೀವುಗಳೆಲ್ಲ ಸೇರ್ಕೊಂಡು ತಲೆ ಹಿಡ್ಕರ್ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೆನಪಿಟ್ಕೊಳ್ಳಿ ಒಂದಲ್ಲ ಒಂದಿನ ಕರ್ಮ ನಿಮ್ಮನೆ ಬಾಗ ತಟ್ಟುತ್ತೆ ಅನ್ನೋದನ್ನು ಮಾತ್ರ மறியக் சார் ஏன் தலை மாதாட் தியா யோ எட்டா இன்னும் மகன்காய் சித்தாந்த மாலோ எல்ல ಡಾಕ್ಟರ್ ಅವ್ನು ನನ್ನ ಮಗ ಹೇಗಿದೆ ಡಾಕ್ಟರ್ ಇಸ್ ಕಂಡೀಷನ್ ಈಸ್ ವೆರಿ ಸೀರಿಯಸ್ ಈಗಲೇ ಏನು ಹೇಳೋಕ್ಕಾಗಲ್ಲ ಡಾಕ್ಟರ್ ದುಡ್ಡು ಎಷ್ಟು ಬೇಕಾದ್ರೆ ಖರ್ಚಾಗಲಿ ನಾನು ಕೊಡ್ತೀನಿ ನಿಮ್ಮ ದುಡ್ಡಿಂದ ಈಗ ಏನು ಮಾಡೋಕ್ಕಾಗಲ್ಲ ರೀ ನೀವು ಮಾಡಿರೋ ಪುಣ್ಯದ ಕೆಲಸ ನಿಮ್ಮ ಮಗನ ಕಾಪಾಡಬೇಕಷ್ಟೇ ಡಾಕ್ಟರ್ ಆ ಹುಡುಗನಿಗೆ ಸರಿಯಾಗಿ ಟ್ರಾಫಿಕ್ ರೂಲ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಮಗನಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಸರ್ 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 ಆ நினைவுக்கு right <laughs> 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 ಮರೆಕೋ ಬಿಡಿ ಸರ್ ನಿಮ್ಮ ದಿನದಿಂದ ಏನು ಮಾಡತಕ್ಕಿರಲಿಲ್ಲ ನೀವು ಮಾಡಿದ ಒಳ್ಳೆ ಕೆಲಸ ಅಪುಣ್ಯ ಕೆಲಸ ನೀವು ಮಾಡಿದೀ ಕಾಪಾಡುತ್ತೆ ನಿಮ್ಮ ದಿನದಿಂದ ಏನು ಮಾಡತಕ್ಕಿರಲಿಲ್ಲ ಅವರು ಸರಿಯಾಗಿ ಪ್ರಾಫಿಟ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಈ ಪರಿಸ್ಥಿತಿ ಬರಲಿಲ್ಲ ಕರ್ಮ ಅನುಮಾನೆ ಬಲಗೊಟ್ಟೆ ಚೆನ್ನ ನಾನು ಮಾರ ಮರೆಕೋ ಬಿಡಿ ಸರ್ ನಿಮ್ಮ ದಿನದಿಂದ ಏನು ಮಾಡತಕ್ಕಿರಲಿಲ್ಲ ಅವರು ಸರಿಯಾಗಿ ಪ್ರಾಫಿಟ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಈ ಪರಿಸ್ಥಿತಿ ಬರಲಿಲ್ಲ ಕರ್ಮ ಅನುಮಾನೆ ಬಲಗೊಟ್ಟೆ ಚೆನ್ನ ನಾನು ಮಾರ ಸರ್ ಬದಲಾವಣೆ ಅದು ನಮ್ಮಿಂದ ಮಾತ್ರ ಸಾಧ್ಯ ಲಂಚ ಈಸ್ಕೊಳ್ಳೋದು ಎಷ್ಟು ತಪ್ಪೋ ಅಷ್ಟೇ ಲಂಚ ಕೊಡೋದು ಕೂಡ ತಪ್ಪು ನಾನು ಇವತ್ತು ಪಡ್ಕೊಂಡಿರೋದು ಒಂದು ಸಣ್ಣ ಲೈಸೆನ್ಸ್ ಅಷ್ಟೇ ಆದರೆ ಅದನ್ನು ಲಂಚ ಕೊಡೋದೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿ ಪಡ್ಕೊಂಡಿದ್ದೀನಿ ಅನ್ನೋ ಗರ್ವದ ಜೊತೆಗೆ ದೇಶಕ್ಕೆ ಒಂದು ಸೇವೆ ಮಾಡಿದ್ದೀನಿ ಅನ್ನೋಷ್ಟು ತೃಪ್ತಿ ನನಗೆ ಸಿಗ್ತಾಯಿದೆ ನಾಳೆ ಇಂಥ ಸನ್ನಿವೇಶಗಳು ನಿಮ್ಮ ಜೀವನದಲ್ಲೂ ಕೂಡ ಬರ್ಬೋದು ಹೆದರಬೇಡಿ ಅದು ನಿಮಗೆ ದೇಶ ಸೇವೆ ಮಾಡೋಕ್ಕೆ ಸಿಗೋ ಒಂದು ಅವಕಾಶ